ಸ್ನೇಹಿತರೆ, ಹಿಂದಿನ ಸಂಚಿಕೆಯಲ್ಲಿ ಪುರಿ ಜಗನ್ನಾಥ ಸ್ವಾಮಿ ದೇವಾಲಯದಲ್ಲಿ ನಡೆದ ಅಚ್ಚರಿಯ ಸಂಗತಿಗಳ ಬಗ್ಗೆ ಹೇಳಲಾಗಿದೆ. ಅದರ ಮುಂದುವರೆದ ಭಾಗಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾಲ್ಕನೆಯದಾಗಿ ಶಬ್ದ ತರಂಗದ ವಿಚಿತ್ರ ಅನುಭವ. ಈ ದೇವಾಲಯದ ಮುಖ್ಯ ಪ್ರವೇಶ ದ್ವಾರದಲ್ಲಿ ಸಂಗೀತಗಳ ತರಂಗ ಕೇಳುವುದು. ಈ ದೇವಾಲಯದ ಒಳಗೆ ಪ್ರವೇಶಿಸಲು 4 ಪ್ರಮುಖ ದ್ವಾರಗಳಿವೆ. ಇದರ ಮುಖ್ಯ ದ್ವಾರಕ್ಕೆ ಸಿಂಹದ್ವಾರ ಎಂದು ಕರೆಯುತ್ತಾರೆ. ಇಲ್ಲಿಂದ ಒಳಗೆ ದೇವರ ದರ್ಶನಕ್ಕೆ ತೆರಳುವಾಗ ಶಬ್ದಗಳ ತರಂಗಗಳು ಅಥವಾ ಧ್ವನಿಯು ಕೇಳುತ್ತವೆ. ಅದೇ ದ್ವಾರದ ಮೂಲಕ ನೀವು ಹಿಂತಿರುಗಿ ಬರುವಾಗ ಕೇಳುವುದಿಲ್ಲ. ಅಂತೆಯೇ ದೇವಸ್ಥಾನದ ಒಳಗೆ ಹೋದ ನಂತರ ದೀರ್ಘ ಸಮಯಗಳ ಕಾಲವೂ ಈ ಶಬ್ದಗಳು ಕೇಳುವುದಿಲ್ಲ. ಈ ಧ್ವನಿ ಮಾತ್ರ ಪ್ರವೇಶ ಸಮಯದಲ್ಲಿಯೇ ಭಕ್ತನ ಮನಸ್ಸಿನಲ್ಲಿ ಪ್ರವೇಶಿಸುತ್ತಿರುವಂತೆಯೇ ಅನಿಸುತ್ತದೆ. ಐದನೆಯದಾಗಿ ಸಮುದ್ರದ ಗಾಳಿಯ ರಹಸ್ಯ. ಪ್ರಪಂಚದ ಎಲ್ಲ ಸಮುದ್ರದ ಸಮೀಪದ ಪ್ರದೇಶಗಳಲ್ಲಿ ಹಗಲಿನಲ್ಲಿ ಗಾಳಿ ಸಮುದ್ರದಿಂದ ಭೂಮಿಗೆ ಹಾಗೂ ಸಂಜೆ ಸಮಯದಲ್ಲಿ ಭೂಮಿಯಿಂದ ಸಮುದ್ರದ ಕಡೆಗೆ ಬೀಸುತ್ತದೆ ಎಂಬುದು ಸಹಜ. ಆದರೆ ಪುರಿ ಸಮುದ್ರದಲ್ಲಿ ಇದರ ವಿರುದ್ಧವಾಗಿ ಗಾಳಿಯ ಚಲನೆ ಕಂಡುಬರುತ್ತದೆ. ಈ ವಿಭಿನ್ನತೆ ಪುರಿ ಕ್ಷೇತ್ರಕ್ಕೆ ಇನ್ನೊಂದು ದೈವ ಸನ್ನಿಧಿಯ ಛಾಯೆಯನ್ನು ನೀಡುತ್ತದೆ. ಆರನೆಯದಾಗಿ 1800 ವರ್ಷಗಳ ಹಳೆಯ ಆಚರಣೆ. ಬಾವುಟ ಬದಲಾವಣೆಯು ಈ ದೇವಾಲಯದಲ್ಲಿ ಪ್ರತಿದಿನ ಅರ್ಚಕರು 45 ಮಹಡಿಯನ್ನು ಹೊಂದಿರುವ ಸುಮಾರು 1000 ಅಡಿ ಎತ್ತರದಲ್ಲಿರುವ ಗೋಪುರಗಳನ್ನು ಹತ್ತಿ ಬಾವುಟಗಳನ್ನು ಬದಲಿಸುತ್ತಾರೆ. ಈ ಆಚರಣೆ 1800 ವರ್ಷಗಳಿಂದಲೂ ನಿತ್ಯ ನಡೆಯುತ್ತಿದೆ. ಈ ಕಾರ್ಯ ಯಾವುದೇ ಕಾರಣಕ್ಕೂ ವಿಘ್ನವಾದರೆ ಮುಂದಿನ 18 ವರ್ಷ ದೇವಾಲಯವನ್ನು ಮುಚ್ಚಲಾಗುತ್ತದೆ ಎಂಬ ನಂಬಿಕೆ ಇದೆ. ಅರ್ಚಕರು ಯಾವುದೇ ಭದ್ರತಾ ಉಪಕರಣಗಳಿಲ್ಲದೆ ಗೋಪುರದ ಮೇಲೆ ಹತ್ತುವ ತಂತ್ರಜ್ಞಾನದ ಮೂಲಕ ಈ ಕಾರ್ಯವನ್ನು ಮಾಡುವುದು ಭಕ್ತರನ್ನು ಬೆರಗುಗೊಳಿಸುತ್ತದೆ. ಏಳನೆಯದಾಗಿ ಪ್ರಸಾದದ ಅಚ್ಚರಿ ವೈಶಿಷ್ಟ್ಯ. ಜಗನ್ನಾಥ ದೇವಾಲಯದಲ್ಲಿ ದಿನಂಪ್ರತಿ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಬದಲಾಗುತ್ತಿದ್ದರೂ ದೇವಾಲಯದಲ್ಲಿ ತಯಾರಾಗುವ ಪ್ರಸಾದದ ಪ್ರಮಾಣದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ದಿನಗಳಿಗೆ ಅನುಗುಣವಾಗಿ 2,000ರಿಂದ 20,000ದವರೆಗೂ ಭಕ್ತರು ದೇವಾಲಯಕ್ಕೆ ಆಗಮಿಸುತ್ತಾರೆ. ಇದು ಯಾವಾಗಲೂ ಸಮವಾಗಿರುತ್ತದೆ. ಪ್ರಸಾದವು ಎಂದಿಗೂ ಕಡಿಮೆಯಾಗುವುದಿಲ್ಲ ಅಥವಾ ಹೆಚ್ಚಾಗುವುದಿಲ್ಲ. ಹಾಗೆಯೇ ಪ್ರಸಾದ ವ್ಯರ್ಥವೂ ಆಗುವುದಿಲ್ಲ. ಇದು ದೇವಾಲಯದ ದೈವಿಕ ನಿರ್ವಹಣೆಯ ಅದ್ಭುತತೆ. ಎಂಟನೆಯದಾಗಿ ಮಡಿಕೆಗಳಲ್ಲಿ ತಯಾರಾಗುವ ಪ್ರಸಾದ. ಜಗನ್ನಾಥ ದೇವಾಲಯದಲ್ಲಿ ತಯಾರಾಗುವ ಪ್ರಸಾದವನ್ನು ಶುದ್ಧ ಮಣ್ಣಿನ ಮಡಿಕೆಯಲ್ಲಿ ಮಾತ್ರ ತಯಾರಿಸಲಾಗುತ್ತದೆ. 7 ಮಡಿಕೆಗಳನ್ನು ಒಂದರ ಮೇಲೊಂದು ಜೋಡಿಸಿ ಉರವಲು ಬಳಸಿ ಪ್ರಸಾದವನ್ನು ಸಿದ್ಧಪಡಿಸಲಾಗುತ್ತದೆ. ಅಚ್ಚರಿಯ ಸಂಗತಿ ಎಂದರೆ ತುತ್ತ ತುದಿಯಲ್ಲಿ ಇರುವ ಮಡಿಕೆಯ ಅಡುಗೆ ಮೊದಲು ಬೇಯುತ್ತದೆ. ಇದರ ನಂತರ ಮೇಲಿಂದ ಕೆಳಗಿನವರೆಗೆ ಕ್ರಮವಾಗಿ ಬೇಯುತ್ತದೆ. ಈ ತಂತ್ರಜ್ಞಾನಕ್ಕೆ ಯಾವುದೇ ನಿಖರವಾದ ವೈಜ್ಞಾನಿಕ ವಿವರಣೆ ಸಿಕ್ಕಿಲ್ಲ. ಒಂಬತ್ತನೆಯದಾಗಿ, ಮರದಿಂದ ತಯಾರಾದ ದೇವರ ವಿಗ್ರಹಗಳು. ಜಗನ್ನಾಥ, ಬಲಭದ್ರ ಹಾಗೂ ಸುಭದ್ರ ದೇವರುಗಳ ವಿಗ್ರಹಗಳು ಸಾಮಾನ್ಯವಾಗಿ ಶಿಲ್ಪದಿಂದ ಮಾಡಿದ ವಿಗ್ರಹಗಳಲ್ಲ. ಇವು ಮರದಿಂದ ತಯಾರಾಗಿರುತ್ತವೆ. ಪ್ರತಿಯೊಂದು ನಿಗದಿತ ಸಮಯಕ್ಕೆ ಹೊಸ ಮರದಿಂದ ಈ ವಿಗ್ರಹಗಳನ್ನು ತಯಾರಿಸಿ ಪ್ರತಿಷ್ಠಾಪಿಸಲಾಗುತ್ತದೆ. ಈ ರಹಸ್ಯಪೂರ್ಣ ಶಾಸ್ತ್ರೀಯ ನಿಯಮಗಳು ದೈವಿಕ ಲಯವನ್ನು ಉಳಿಸಿಕೊಂಡಿದ್ದು, ದೇವತೆಯ ಪ್ರಭಾವವನ್ನು ಭೂಮಿಯಲ್ಲಿ ಕಾಪಾಡುವ ಸಾಧನವನ್ನಾಗಿ ಪರಿಣಮಿಸಿವೆ. ಈ ಮರವನ್ನು ಹುಡುಕುವುದು, ಆಯ್ಕೆ ಮಾಡುವ ವಿಧಾನ ಹಾಗೂ ವಿಗ್ರಹದ ತಯಾರಿಕೆಯ ಎಲ್ಲ ಪ್ರಕ್ರಿಯೆಗಳು ಗುಪ್ತ ಹಾಗೂ ಶ್ರದ್ಧೆಯಿಂದಲೇ ನಡೆಯುತ್ತವೆ. ಹತ್ತನೆಯದಾಗಿ, ರಥಯಾತ್ರೆಯ ವೈಭವ. ಜಗನ್ನಾಥ ದೇವಾಲಯದ ಪ್ರಮುಖ ಉತ್ಸವಗಳಲ್ಲಿ ರಥಯಾತ್ರೆ ಅತ್ಯಂತ ಪ್ರಸಿದ್ಧ. ಈ ಉತ್ಸವದಲ್ಲಿ ಲಕ್ಷಾಂತರ ಜನರು ಜಮಾಯಿಸುತ್ತಾರೆ. ಮೂರು ಭಿನ್ನ ರಥಗಳಲ್ಲಿ ಜಗನ್ನಾಥ, ಬಲಭದ್ರ ಹಾಗೂ ಸುಭದ್ರ ದೇವರನ್ನು ಮೆರವಣಿಗೆ ಮಾಡಲಾಗುತ್ತದೆ. ಈ ರಥಗಳ ನಿರ್ಮಾಣ ಪ್ರಕ್ರಿಯೆ, ಮೆರವಣಿಗೆಯ ಮಾರ್ಗ ಹಾಗೂ ಎಲ್ಲ ವಿಧಿ ನಿಯಮಗಳು ಪುರಾತನ ಕಾಲದಿಂದಲೂ ನಡೆಯುತ್ತಿರುವ ಸಂಪ್ರದಾಯದ ಪ್ರತಿಬಿಂಬವಾಗಿದೆ. ಹನ್ನೊಂದನೆಯದಾಗಿ, ಅನಂತ ಶಕ್ತಿಯ ಪ್ರಭಾವ. ಜಗನ್ನಾಥ ದೇವಾಲಯದ ರಹಸ್ಯಗಳನ್ನು ಕುರಿತು ಹಲವಾರು ಪುರಾಣಗಳಲ್ಲಿ ಉಲ್ಲೇಖಗಳು ಬಂದಿದ್ದು, ಅಲ್ಲಿರುವ ಶಕ್ತಿ ಕಾಲ, ಸ್ಥಳ, ವ್ಯಕ್ತಿ ಎಂಬ ಎಲ್ಲ ಮಿತಿಗಳನ್ನು ಮೀರುವಂತಹದ್ದು ಎಂಬ ನಂಬಿಕೆ ಇದೆ. ಭಕ್ತನು ಈ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ ಕ್ಷಣದಿಂದಲೇ ಅವನ ಒಳ ಜಗತ್ತಿನಲ್ಲಿ ಪ್ರಚಂಡ ಶಾಂತಿ ಮತ್ತು ಆಧ್ಯಾತ್ಮಿಕ ಆನಂದ ಹರಡುತ್ತವೆ. ಹನ್ನೆರಡನೆಯದಾಗಿ, ಆಧ್ಯಾತ್ಮಿಕ ಇಂಧನದ ಕೇಂದ್ರ. ಈ ದೇವಾಲಯ ಕೇವಲ ಒಂದು ಧಾರ್ಮಿಕ ತಾಣವಲ್ಲ, ಇದು ಆಧ್ಯಾತ್ಮಿಕ ಇಂಧನದ ಕೇಂದ್ರದಂತೆ ಕಾರ್ಯನಿರ್ವಹಿಸುತ್ತಿದೆ. ಜಗತ್ತಿನ ನಾನಾ ಭಾಗಗಳಿಂದ ಭಕ್ತರು ಇಲ್ಲಿ ಬಂದು ತಮ್ಮ ಭಕ್ತಿ, ಶ್ರದ್ಧೆ, ಸೇವೆಯ ಮೂಲಕ ತಮ್ಮ ಮನಸ್ಸನ್ನು ಶುದ್ಧೀಕರಿಸಿಕೊಂಡು ಹೋಗುತ್ತಾರೆ. ದೇವಾಲಯದ ಎಲ್ಲ ರಚನೆ, ಆಚರಣೆ, ನಿಬಂಧನೆಗಳು ಭಕ್ತನ ಮನಸ್ಸನ್ನು ಶುದ್ಧಿಗೊಳಿಸಲು ವಿನ್ಯಾಸಗೊಂಡಿವೆ ಎಂಬುದು ಕಾಣುತ್ತದೆ. ಹದಿಮೂರನೆಯದಾಗಿ, ವೈಜ್ಞಾನಿಕ ವಿಶ್ಲೇಷಣೆಗೆ ಸವಾಲು. ಜಗನ್ನಾಥ ದೇವಾಲಯದ ಈ ಎಲ್ಲ ನಿಗೂಢ ಸಂಗತಿಗಳು ವೈಜ್ಞಾನಿಕ ವಿಶ್ಲೇಷಣೆಗೆ ಸವಾಲು ಹಾಕುತ್ತವೆ. ವಿಜ್ಞಾನಿಗಳು ಇದರ ಹಿಂದೆ ಇರುವ ತಂತ್ರಜ್ಞಾನವನ್ನು ವಿಶ್ಲೇಷಿಸಲು ಶ್ರಮಿಸಿದರೂ ಇಂದಿಗೂ ದೇವಾಲಯದ ಹಲವು ಸಂಗತಿಗಳು ಸುಳ್ಳಾಗದ ನಂಬಿಕೆಯನ್ನೇ ಬಲಪಡಿಸುತ್ತಿವೆ. ಇದು ಭಕ್ತಿಯ ಪ್ರಭಾವ ಅಥವಾ ದೇವರ ಚೈತನ್ಯದ ಸ್ಪಂದನೆ ಎಂದು ಭಕ್ತರು ನಂಬುತ್ತಾರೆ. ಹೀಗೆ ಇದುವರೆಗೂ ತಿಳಿದು ಬಂದಿರುವ ಪುರಿ ಜಗನ್ನಾಥ ದೇವಾಲಯದ ವೈಶಿಷ್ಟ್ಯಗಳು, ರಹಸ್ಯಗಳು ಮತ್ತು ನಂಬಿಕೆಗಳು ಇದೊಂದು ಸಾಮಾನ್ಯ ದೇವಾಲಯವಲ್ಲ ಎಂಬುದನ್ನು ಸ್ಪಷ್ಟಪಡಿಸುತ್ತವೆ. ಇಲ್ಲಿ ಪ್ರಕೃತಿಯ ನಿಯಮಗಳು ವ್ಯತಿರಿಕ್ತವಾಗಿರುವಂತೆ ಕಂಡುಬರುತ್ತವೆ. ವೈಜ್ಞಾನಿಕ ವಿವರಣೆಗಳಿಗೆ ಸವಾಲು ಎಸೆಯುವ ಘಟನೆಗಳು ನಿತ್ಯದಂತಾಗಿವೆ. ಗಾಳಿಗೆ ವಿರುದ್ಧವಾಗಿ ಹಾರುವ ಧ್ವಜ, ನಿಮ್ಮೆಡೆಗೆ ತಿರುಗಿದಂತೆ ಕಾಣುವ ಸುದರ್ಶನ ಚಕ್ರ, ಪಕ್ಷಿಗಳು ಹಾರದೆ ಇರುವ ಗೋಪುರ, ಎಂದಿಗೂ ವ್ಯರ್ಥವಾಗದ ಪ್ರಸಾದ, ಈ ಎಲ್ಲ ಅಂಶಗಳು ಜಗನ್ನಾಥ ದೇವಾಲಯವನ್ನು ನಿಜಕ್ಕೂ ಅದ್ಭುತ ಹಾಗೂ ಪವಿತ್ರ ಕ್ಷೇತ್ರವನ್ನಾಗಿ ಪರಿಗಣಿಸುತ್ತವೆ. ಈ ದೇವಾಲಯ ಕೇವಲ ಧಾರ್ಮಿಕ ತಾಣವಷ್ಟೇ ಅಲ್ಲ, ಇದು ನಂಬಿಕೆಯ, ಪೌರಾಣಿಕತೆಯ, ವೈಜ್ಞಾನಿಕ ಕುತೂಹಲದ ಮತ್ತು ಶ್ರದ್ಧೆಯ ಸಂಕೇತವಾಗಿದೆ. ಪ್ರಪಂಚದ ಎಲ್ಲ ಭಾಗಗಳಿಂದಲೂ ಲಕ್ಷಾಂತರ ಭಕ್ತರು ಇಲ್ಲಿ ಹರಿದು ಬಂದು ದೈವಿ ಅನುಭವ ಪಡೆದುಕೊಳ್ಳುತ್ತಾರೆ. ಇಂತಹ ಕ್ಷೇತ್ರಕ್ಕೆ ಭೇಟಿ ನೀಡುವುದು ನಿಜಕ್ಕೂ ಒಂದು ಆಧ್ಯಾತ್ಮಿಕ ಯಾತ್ರೆ ಮತ್ತು ಆತ್ಮ ಪರಿಷ್ಕಾರದ ಪ್ರಯಾಣವಾಗಿ ಪರಿಗಣಿಸಬಹುದು. ಈ ದೇವಾಲಯದ ರಹಸ್ಯಗಳು ಮಾನವ ಮಿತಿಯನ್ನು ಮೀರಿ ದೇವ ಸಾಕ್ಷಾತ್ಕಾರದಂತೆ ನಮ್ಮೆದುರಿಗೆ ದಿಟ್ಟವಾಗಿ ನಿಲ್ಲುತ್ತವೆ.
ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.